ನಮಸ್ಕಾರ ಪ್ರಿಯ ವೀಕ್ಷಕರಿಗೆ. ನಮ್ಮ ಬೆಳಗಾವಿ ತಾಲೂಕ ಪಂಚಾಯಿತಿಯಲ್ಲಿ ವಿಚಿತ್ರ ವಿಚಿತ್ರವಾಗಿ ಕೆಲಸ ಮಾಡ್ತಾರೆ. ಅದು ಯಾವ ರೀತಿ ಅಂತಂದ್ರ ಸತ್ತ ವ್ಯಕ್ತಿಗಳನ್ನು ಜೀವಂತ ಮಾಡುವುದು. ಇದು ಯಾವ ರೀತಿ ಮಾಡ್ತಾರ ಅಂದ್ರ ಕಾರ್ಯನಿರ್ವಾಹಕ ಅಧಿಕಾರಿಗಳಕ್ಕಿಂತ ಅಲ್ಲಿ ಇರತಕ್ಕಂಥ ಗುತ್ತಿಗೆ ಆಧಾರದ ಮೇಲೆ ಕೆಲಸವನ್ನು ಮಾಡುತ್ತಿರುವ ಶೀತಲ ಪಾಟೀಲ್ ಅವರು, ನೀವು ಯಾರು ಬೇಕಾದರೂ ಡೊಂಗಲ್ ತಗೊಂಡು ಹೋದ್ರ ಕಾರ್ಯನಿರ್ವಾಹಕ ಅಧಿಕಾರಿಗಳ ಲಾಗಿನ್ನಿಂದ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಹಣವನ್ನು ಬಿಡುಗಡೆ ಮಾಡುತ್ತಾರೆ. ಅದಕ್ಕೆ ತಾವೆಲ್ಲರೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ನಿಮ್ಮ ನಿಮ್ಮ ಡೊಂಗಲ್ ತೆಗೆದುಕೊಂಡು ಹೋಗಿ ಹಣವನ್ನು ಪಡೆಯಿರಿ. ಅದು ತಾಲೂಕ ಪಂಚಾಯಿತಿಯಲ್ಲಿ ಮಾತ್ರ, ಶೀತಲ ಪಾಟೀಲ್ ಅವರ ಕಡೆಯಿಂದ ಮಾತ್ರ. ಮತ್ತು ತಾಲೂಕ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಯಾರನ್ನು ಬೇಕಾದರೂ ಏನು ಮಾಡ್ತಾರಪ್ಪ ಅಂದ್ರೆ, ತಾಲೂಕ ಪಂಚಾಯಿತಿ ಒಳಗ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ತಾಲೂಕ ಪಂಚಾಯಿತಿಯಲ್ಲಿ ಕೆಲಸ ಹಚ್ಚುತ್ತಾರೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕೆಲಸ ಬಹಳ ಕುಂಠಿತವಾಗುತ್ತೆ. ಇಲ್ಲಿ ಅಧಿಕಾರದ ಬಲ, ರಾಜಕೀಯ ಬಲದಿಂದ ಅಲ್ಲೇ ಕೆಲಸ ಮಾಡುತ್ತಿದ್ದಾರೆ. ಅದಕ್ಕೆ ನಮ್ಮ Pritam Newsನಿಂದ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.